Partner ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ, chethas ಅಂತ. ನವಿಲು ಕ ವಾಯುಪುತ್ರ ಕಂಬೈನ್ಸಲ್ಲಿ ರೆಡಿಯಾಗಿರುವ partner ಸಿನಿಮಾ ಈಗ ತೆರೆ ಮೇಲೆ ಬರ್ತಾ ಇದೆ. ತುಂಬ ಹಾರ್ಡ್ ವರ್ಕ್ ಮಾಡಿ ನಾವು ಇವತ್ತು ಇಲ್ಲಿ ಗಂಟ ಬಂದು ಎಲ್ಲರೂ ನಮಗೆಲ್ಲರೂ ಸಪೋರ್ಟ್ ಮಾಡ್ತಾವ್ರೆ ಅಂದರೆ ನಮಗೆಲ್ಲರೂ ಖುಷಿ ವಿಚಾರ. ಹಾಗೆ ಇದರಲ್ಲಿ ಇದಕ್ಕೆ ನಾನು ಪ್ರೊಡ್ಯೂಸರ್ಗೆ ವರ್ಕ್ ಮಾಡಿದ್ದೀನಿ. ನನ್ನ ಜೊತೆ ರವಿ ಸರ್ ಮತ್ತು ನಮ್ಮ ಟೀಮು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡವ್ರೆ. ಲಾಕ್ಡೌನಲ್ಲಿ ಸಿನಿಮಾ ನಿಂತೋಯ್ತು, ಆದರೂ ಕೂಡ ನಾವೆಲ್ಲೂ ಡ್ರಾಪ್ ಆಗ್ದಿರ, ಎನರ್ಜಿ ಕಳ್ಕೊಳ್ದಿರ ಇವತ್ತು ಈ ಮಟ್ಟಕ್ಕೆ ಸಿನಿಮಾನ ನಾವು ಇಲ್ಲಿ ಗಂಟ ತಗೊಬಂದಿದ್ದೀವಿ ಅಂದರೆ ನನ್ನ ಟೀಮು ಮತ್ತು ನನ್ನ ಟೆಕ್ನಿಷಿಯನ್ಸು ಮತ್ತು ನನ್ನ ಡೈರೆಕ್ಟರ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡವ್ರೆ. ನಾನು ಎಲ್ರಿಗೂ ಕೂಡ ನಾನು ಎಲ್ರಿಗೂ ಕೂಡ ಅವ್ರಿಗೆ ಅಭಿಮಾನ ಅಭಿನಂದನೆಗಳನ್ನ ಹೇಳ್ತೀನಿ, ತುಂಬ thanks ಅಂತಲೇ ಹೇಳ್ತೀನಿ. ಈ partner ಸಿನಿಮಾದಲ್ಲಿ ನಾನು ಅರ್ಜುನ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದೀನಿ ಕ್ಯಾರೆಕ್ಟ್ರು. ಡೈರೆಕ್ಟ್ರ್ ಏನು ಹೇಳೋರು ಅದನ್ನು ನಾನು ಮಾಡ್ಕೊಂಡು ಹೋಗಿದ್ದೀನಿ. ಇಷ್ಟೇ ನನ್ನ ಕೆಲಸ. ಮತ್ತು ಆ್ಯಕ್ಟಿಂಗೇ ಆಗಲಿ ಇನ್ನೊಂದೇ ಆಗಲಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ಕೊ ಬಂದಿದ್ದೀವಿ. ಟೆಕ್ನಿಕಲಿ ನಾವೆಲ್ಲೂ ಹೀರೋ ಅಂತಾನೂ ವರ್ಕ್ ಮಾಡ್ಕೊ ಬರಲಿಲ್ಲ, ಕೆಲ್ಸಗಾರರು ಥರನೇ ಕೆಲ್ಸಗಾರ ಥರನೇ ಕೆಲಸ ಮಾಡ್ಕೊ ಬಂದಿದ್ದೀವಿ ಇಲ್ಲಿ ನಾವು. ನನ್ನ ಡೈರೆಕ್ಟ್ರಿಗೆ ಒಂದು thanks ಹೇಳ್ತೀನಿ, ಯಾಕಂದರೆ ನಮಗೂ ಏನೂ ಗೊತ್ತಿರಲಿಲ್ಲ, ಆದರೆ ಇವತ್ತು ಇಲ್ಲಿ ಗಂಟ ಕರ್ಕೊಬಂದವ್ರೆ ಅಂದರೆ ನಾನು ಡೈರೆಕ್ಟ್ರಿಗೆ ಒಂದು thanks ಹೇಳ್ತೀನಿ. ಪ್ರೊಡ್ಯೂಸ್ ಮಾಡ್ಬೋದು ಮಾಡ್ಬೋದು ಬಟ್ ಆದರೆ ಇಲ್ಲಿ ಗಂಟ ಸಿನಿಮಾ ಮಾಡೋಕ್ಕೆ ಕಾರಣ ಡೈರೆಕ್ಟ್ರು. ಆಂಧ್ರ ಅಂತ ಆಂಧ್ರದಿಂದ ಬಂದವ್ರೆ, ಆದರೆ ಅವರು ಕನ್ನಡ ಬರ್ತಿರಲಿಲ್ಲ ಫಸ್ಟ್. ಪಾಪ ಬಂದಾಗ ಎಲ್ಲಿ ಅಂತ ಇದ್ರು ಅಷ್ಟೇ, ಎಲ್ಲಿ ಅಂತಿದ್ರು. ಆದರೆ ಇವತ್ತು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತವ್ರೆ ಅಂದರೆ ನಮಗೆ ಖುಷಿ ಆಗ್ತೈತೆ. ಹೇಳಿ ಹಾಂ ಹೇಳಿ ಎಕ್ಕಡ ಅಂತಿದ್ರು ಅಷ್ಟೇ, ಅದು ಬಿಟ್ಟರೆ ಏನು ಬರ್ತಿರ್ಲಿಲ್ಲ ಪಾಪ. ಆದರೆ ಇವತ್ತು ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತವ್ರೆ ಅಂದರೆ ಅವ್ರಿಗೆ ನಾನು ಒಂದು thanks ಹೇಳ್ತೀನಿ. ಮತ್ತು ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಎಲ್ರೂ ನಾನು ಕೇಳ್ಕೊತೀನಿ. ತುಂಬ thanks.